ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಎಲ್ಲರೂ ಹೆಂಗಿದ್ದೀರಾ? ನಾನು ಕೂಡ ಆರಾಮಿದ್ದೀನಿ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ, ಹಾಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ ನೋಡಿ, ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳೆಯುವಂಥ ಬೆಳ್ಳಿಯ ಬಳೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ನೋಡ್ಬೋದು, ಇಲ್ಲಿ ಬಳೆಗಳು ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದ್ದಾವೆ. ಇವು ಸ್ಟೋನ್ ಬಳೆಗಳು ಎಷ್ಟು ಮುದ್ದಾಗಿದ್ದಾವಂತ ನೋಡ್ಬೋದು. ನೆಕ್ಸ್ಟು ಈ ಬಳೆಗಳನ್ನು ನೋಡ್ಬೋದು ನೀವು, ಸೇಮ್ ಟು ಸೇಮ್ ಚಿನ್ನದ ಹಾಗೆ ಇದೆ. ಇಲ್ಲಿ ನಾವು ಬೆಲೆ ಹೇಳೋಕ್ಕಾಗಲ್ಲ, ಯಾಕಂದರೆ ದಿನದಿಂದ ದಿನಕ್ಕೆ ಬೆಳ್ಳಿ ರೇಟು ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಹಾಗಾಗಿ ರೇಟು ಕೊಟ್ಟಿರೋದಿಲ್ಲ. ಇಲ್ಲಿ ನೀವೇನು ಮಾಡಬೇಕಂತಂದರೆ, ಯಾವ ಬಳೆ ಇಷ್ಟ ಆಗುತ್ತೆ ನೋಡಿ, ಆ ಬಳೆನ ನೀವು ಫೋಟೋ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಳಿಸಿದರೆ ಇದ್ರ ಬೆಲೆನೂ ಹೇಳ್ತಾರೆ, ಹಾಗೆ ನಿಮಗೆ ಏನೇನು ಮಾಹಿತಿ ಬೇಕು ನೋಡಿ ಅದನ್ನೆಲ್ಲ ಕೊಡ್ತಾರೆ. ನೋಡ್ಬೋದು, ಈ ಬಳೆಗಳು ಕೂಡ ತುಂಬ ಮುದ್ದಾಗಿದ್ದಾವೆ. ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಸೇಮ್ ಟು ಸೇಮ್ ಚಿನ್ನ ಥರನೇ ಹೊಳಿತಾ ಇದ್ದಾವು. ಇಲ್ಲಿ ಎರಡು ಥರದ ಬಳೆ ಇದಾವೆ ನೋಡಿ, ಎಷ್ಟು ಚೆನ್ನಾಗಿದಾವೆ ಅಂತ ಹೇಳ್ಬಿಟ್ಟು. ಒಂದು ಬರೀ ಪ್ಲೇನ್ ಕೊಟ್ಬಿಟ್ಟು ಅಲ್ಲಲ್ಲಲ್ಲೇ ಸ್ವಲ್ಪ ಸಾಸಿವೆ ಕಾಳಷ್ಟು ಸ್ಟೋನ್ ಕೊಟ್ಟಿದ್ದಾರೆ. ಈ ಕಡೆ ಅಂತೂ ತುಂಬ ಚೆನ್ನಾಗಿ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಈ ಶಾಪ್ ಇರೋದು ಮಲ್ಲೇಶ್ವರಂ 4th cross silver fashion ಬೆಂಗಳೂರಲ್ಲಿರೋದು. ಹತ್ತಿರ ಇದ್ದರೆ ಒಮ್ಮೆ ನೀವು ಈ ಶಾಪ್ಗೆ ವಿಸಿಟ್ ಕೊಡಿ. ನೆಕ್ಸ್ಟ್ ಒನ್ನು ಈ ಬಳೆಗಳನ್ನು ನೋಡ್ಬೋದು. ಇಲ್ಲಿ ಕೂಡ ಮೂರು ಡಿಸೈನು ಬಳೆಗಳಿದಾವೆ ನೋಡ್ಬೋದು, ಎಷ್ಟು ಮುದ್ದಾಗಿದಾವೆ ಅಂತ ಹೇಳಿಬಿಟ್ಟು. ನಿಮಗೆ ಯಾವ ಬಳೆ ಇಷ್ಟ ಆಗುತ್ತೆ ನೋಡಿ, ನೀವು ಫೋಟೋ ತೆಗೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಇದು ಪಿಕಾಕ್ ಡಿಸೈನ್ ಬ್ಯಾಂಗಲ್ಸ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಪಿಂಕು, ಗ್ರೀನು ಮತ್ತು ಡಾರ್ಕ್ ಗ್ರೀನು ಸ್ಟೋನ್ ಕೊಟ್ಟಿದ್ದಾರೆ. ಆ ಕಡೆ ಫುಲ್ಲು ನವಿಲ್ ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಕೂಡ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಫೋಟೋ ಹೊಡೆದು ಕಳಿಸಿ, ಹೆಚ್ಚಿನ ಮಾಹಿತಿ ಕೊಡಲಾಗುವುದು. ನೆಕ್ಸ್ಟ್ ಒನ್ ಇದು ನೋಡ್ಬೋದು, ಇದು ಕೂಡ ಪಿಕಾಕ್ ಬ್ಯಾಂಗಲ್ಸು ನೋಡ್ಬೋದು, ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡ್ಬೋದು ನೀವು. ಇದಕ್ಕೆ 24K ಗೋಲ್ಡ್ಗೆ ಏನು ಪಾಲಿಶ್ ಕೊಟ್ಟಿರ್ತಾರೆ ನೋಡಿ, ಅದೇ ಪಾಲಿಶ್ ಕೊಟ್ಟಿರ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕರೆ ಮಾಡಿ ಇದ್ರ ಬಗ್ಗೆ ಇನ್ನೊಂದಿಷ್ಟು ಮಾಹಿತಿಗಳನ್ನು ತಿಳ್ಕೊಬೋದು. ಇಲ್ಲಿ ನೋಡಿ ಎಷ್ಟು ಮುದ್ದಾಗಿದ್ದಾವೆ ಈ ಸ್ಟೋನ್ ಬಳೆಗಳಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಒಂದೊಂದು ರೆಡ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ನೀವು ಇಷ್ಟವಾದ ಬಳೆಗಳನ್ನು ಆರ್ಡರ್ ಮಾಡಬೇಕಂತಂದ್ರೆ ಸೈಜ್ ಕರೆಕ್ಟಾಗಿ ಹೇಳಿ. ಒಬ್ಬೊಬ್ರದ್ದು 2.4 ಇರುತ್ತೆ, 2.6 ಇರುತ್ತೆ, ನೋಡಿಬಿಟ್ಟು ಆರ್ಡರ್ ಮಾಡಿ. ಈ ಸ್ಟೋನ್ ಬಳೆಗಳನ್ನು ನೋಡ್ಬೋದು, ಇವು ಕೂಡ ತುಂಬ ಚೆನ್ನಾಗಿದ್ದಾವೆ ನೋಡಿ. ಮಧ್ಯದಲ್ಲಿ ಒಂದೊಂದು ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ, ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಈ ಬಳೆಗಳನ್ನು ಕೂಡ ನೋಡ್ಬೋದು, ತುಂಬ ಮುದ್ದಾಗಿದ್ದಾವೆ. ನಿಮಗೆ ಈ ಬಳೆಗಳು ಇಷ್ಟ ಆತಂದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ 9035104440ಗೆ ಫೋಟೋ ಹೊಡೆದು ಕಳಿಸಿ, ಹೆಚ್ಚಿನ ಮಾಹಿತಿ ಕೂಡ ತಿಳ್ಕೊಬೋದು. ನೆಕ್ಸ್ಟು ಈ ಡಿಸೈನ್ ನೋಡ್ಬೋದು, ಎಷ್ಟು ಮುದ್ದಾಗಿದೆ ಅಂತ ನೋಡ್ಬೋದು ನೀವು. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಇದಕ್ಕೆ ಇಲ್ಲಿ ಪಿರಿಕಿ ಕೊಟ್ಟಿದ್ದಾರೆ ನೋಡ್ಬೋದು. ಬಳೆಗೆ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದ್ದಾವೆ. ಈ ಮುದ್ದಾದ ಬಳೆಗಳನ್ನು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು ಅಲ್ಲೊಂದಲ್ಲೊಂದು ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಡಿಸೈನ್ ಕೂಡ ಮಾಡಿದ್ದಾರೆ. ನೀವು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕರೆ ಮಾಡಿ. ಈ ಶಾಪ್ ಇರೋದು ಮಲ್ಲೇಶ್ವರಂ 4th cross, silver fashion, Bengaluru. ನೀವು ಬೆಂಗಳೂರು ಅಕ್ಕಪಕ್ಕ ಅಥವಾ ಬೆಂಗಳೂರಲ್ಲೇ ಇದ್ದರೆ ಈ ಶಾಪ್ಗೆ ಒಮ್ಮೆ ವಿಸಿಟ್ ಕೊಡಿ. ನಿಮ್ಗೆ ಯಾವ ಥರ ಬೆಳ್ಳಿಯ ಆಭರಣಗಳು ಬೇಕು ನೋಡಿಬಿಟ್ಟು ನೀವು ತೊಗೋಬೋದು. ಆನ್ಲೈನ್ನಲ್ಲಿ ಕೂಡ ನೀವು ಆರ್ಡ್ರ್ ಕೂಡ ಮಾಡ್ಕೋಬೋದು. ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ ನೋಡಿ. ಡೈಲಿ ಆಫೀಸ್ಗೆ ಹೋಗೋರ್ಗಂತೂ ತುಂಬ ಚೆನ್ನಾಗಿದ್ದಾವೆ. ಒಂದು ಕೈಯಲ್ಲಿ ಒಂದು ಬಳೆ, ಒಂದು ವಾಚ್ ಹಾಕ್ಕೊಳ್ಳೋಕ್ಕಂತೂ ತುಂಬ ಚೆನ್ನಾಗಿ ಕೂಡ ಇದ್ದಾವೆ. ಅದು ಅಲ್ಲದೆ ಹಸಿರು ಬಳೆ ಎಲ್ಲ ಆಯಿತು, ಯಾವುದಾದ್ರೂ ಫಂಕ್ಷನ್ಗೆ ಹೋಗುವಾಗ ಕೂಡ ಇವನ್ನ ಹಾಕ್ಕೊಂಡ್ರೆ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾವೆ. ಅದು ಅಲ್ಲದೆ ಇದಕ್ಕೆ 24K gold polish ಕೂಡ ಕೊಟ್ಟಿರ್ತಾರೆ ನೋಡಿ. ಹಾಗಾಗಿ ಸೇಮ್ ಟು ಸೇಮ್ ಚಿನ್ನದಾಗೆ ಹೊಳಿತಾ ಇರ್ತಾವು. ಈ ಕಡ ಕೂಡ ನೋಡ್ಬೋದು ಎಷ್ಟು ಮುದ್ದಾಗಿದ್ದಾವೆ ಅಂತ ಹೇಳ್ಬಿಟ್ಟು ಅಲ್ಲೊಂದಲ್ಲೊಂದು ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ತೊಗೊಂಡು ಹಾಕ್ಕೋಬೇಕನ್ಸುತ್ತೆ, ಅಷ್ಟೊಂದು ಮುದ್ದಾಗಿದ್ದಾವೆ. ಈ ಕಡನೂ ಕೂಡ ಇಷ್ಟ ಆಯ್ತಂದರೆ ಫೋಟೋ ಹೊಡೀರಿ, ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಹೆಚ್ಚಿನ ಮಾಹಿತಿ ಕೂಡ ತಿಳ್ಕೊಬೋದು. ಇಲ್ಲಿ ಮೂರು ಜೊತೆ ಬಳೆಗಳ ಡಿಸೈನ್ಸ್ ಇದಾವೆ ನೋಡ್ಬೋದು. ಒಂದಕ್ಕಿಂತ ಒಂದು ಸೂಪರಾಗಿದ್ದಾವೆ ನೋಡಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಆ ಬಳೆಗಳ ಫೋಟೋ ತೆಗೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಕಳಿಸಿದರೆ ಹೆಚ್ಚಿನ ಮಾಹಿತಿ ಕೂಡ ಕೊಡ್ತಾರೆ. ಈ ಬಳೆಗಳಿಗೆ 24K ಗೋಲ್ಡ್ಗೆ ಏನು ಪಾಲಿಶ್ ಕೊಟ್ಟಿರ್ತಾರೆ ನೋಡಿ, ಅದೇ ಪಾಲಿಶ್ ಕೊಟ್ಟಿರ್ತಾರೆ. ಹಾಗಾಗಿ ಗೋಲ್ಡ್ಗೆ ಯಾವ ಥರ ಫಿನಿಶಿಂಗ್ ಇರುತ್ತೆ ನೋಡಿ, ಈ ಬೆಳ್ಳಿ ಬಳೆಗಳಿಗೆ ಕೂಡ ಅದೇ ಥರ ಫಿನಿಶಿಂಗ್ ಮಾಡಲಾಗಿದೆ. ಇಲ್ಲಿ ಕೂಡ ಮೂರು ಜೊತೆ ಡಿಸೈನ್ಸ್ ಬಳೆಗಳಿದಾವೆ ನೋಡ್ಬೋದು. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದ್ದಾವೆ. ಸಿಂಪಲ್ಲಾಗಿ ಬಳೆ ಹುಡುಕ್ತಾ ಇದ್ದರೆ ಈ ಥರ ನೀವು ಕೂಡ ಬೆಳ್ಳಿ ಬಳೆಗಳನ್ನು ತರಿಸ್ಕೊಳ್ಳಿ, ವ್ಯಾರಂಟಿ ಕೂಡ ಕೊಡ್ತಾರೆ. ಅದು ಅಲ್ಲದೆ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕರೆ ಮಾಡಿ. ಇಲ್ಲಿ ಕೂಡ ಎರಡು ಥರ ಬಳೆಗಳ ಡಿಸೈನ್ಸ್ ಇದಾವೆ ನೋಡ್ಬೋದು. ಒಂದು ಎಲೆ ಡಿಸೈನ್ಸ್ ಇದೆ, ಇನ್ನೊಂದು ಪಿಕಾಕ್ ಡಿಸೈನ್ಸ್ ಇದೆ. ಅದ್ರ ಮಧ್ಯದಲ್ಲಿ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಹೆಂಗೆ ಹೊಳಿತಾ ಇದಾವೆ ನೋಡ್ಬೋದು ಬಳೆ. ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ತುಂಬ ನನಗೂ ಕೂಡ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆದರೆ ಟಕ್ ಅಂತ ಫೋಟೋ ತೆಗೀರಿ, ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಳಿಸಿ. ನೆಕ್ಸ್ಟು ಇಲ್ಲಿ ನೋಡ್ಬೋದು, ಇಲ್ಲಿ ಎರಡು ಸೆಟ್ಟು ಬಳೆಗಳಿದ್ದಾವೆ. ನಿಮಗೆ ಯಾವ ಇಷ್ಟ ಆಗುತ್ತೆ ನೋಡಿ, ಆ ಥರ ನೀವು ಬಳೆಗಳನ್ನು ತಗೋಬೋದು. ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನೀವು ಯಾವ ಬಳೆ ಇಷ್ಟಪಡ್ತೀರ ಅದಕ್ಕೆ ಮಾರ್ಕ್ ಮಾಡಿ ವಾಟ್ಸಪ್ ನಂಬರ್ಗೆ ಕಳಿಸಿ. ಇಲ್ಲಿ ನೋಡ್ಬೋದು ಕರಿಮಣಿ ಬಳೆಗಳು ಎಷ್ಟು ಮುದ್ದಾಗಿದ್ದಾವೆ ಅಂತ ಹೇಳಿಬಿಟ್ಟು ಸೂಪರಾಗಿದ್ದಾವೆ ನೋಡಿ. ಸಿಂಪಲ್ ಆಗಿ ಇಷ್ಟಪಡೋರ್ಗಂತೂ ಹೇಳಿ ಮಾಡಿಸ್ದಂಗಿದ್ದಾವೆ. ನಿಮಗೂ ಕೂಡ ಇಷ್ಟ ಆದರೆ ತಗೋಬೋದು. ನೀವು ಬೆಂಗಳೂರು ಅಕ್ಕಪಕ್ಕ ಇಲ್ಲ ಅಂತಂದರೆ ನೀವು ಪಕ್ಕದಲ್ಲಿರುವಂಥ ಜ್ಯುವೆಲ್ಲರ್ ಶಾಪ್ಗೆ ಹೋಗಿಬಿಟ್ಟು ಈ ಬಳೆಗಳನ್ನು, ಡಿಸೈನ್ಸ್ನ ನೀವು ತೋರಿಸಿದ್ರು ಕೂಡ ನಿಮಗೆ ಬೆಳ್ಳಿ ಬಳೆಗಳನ್ನು ಮಾಡಿಕೊಡ್ತಾರೆ ನೋಡಿ. ಹೆಚ್ಚಿನ ಮಾಹಿತಿಗಾಗಿ 9035104440ಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ಎಲ್ಲ ಮಾಹಿತಿ ಕೂಡ ಕೊಡಲಾಗುವುದು. ಇವಾಗ ಬಂಗಾರದ ರೇಟ್ ಕೂಡ ತುಂಬ ಜಾಸ್ತಿ ಇದೆ. ಹಾಗಾಗಿ ನಾವು ಈ ಥರ ಬಳೆ ಮಾಡ್ಸೋಕ್ಕಾಗಲ್ಲ ಅಂತ ಬೇಜಾರಿರುತ್ತೆ ನೋಡಿ. ಬೇಜಾರು ಮಾಡ್ಕೋ ಬದಲಾಗಿ ನಾವು ಈ ಥರ ಬೆಳ್ಳಿ ಬಳೆಗಳನ್ನು ತೊಗೋಬೋದು. 24K ಗೋಲ್ಡ್ಗೆ ಏನು ಪಾಲಿಶ್ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಪಾಲಿಶ್ ಕೊಟ್ಟಿರೋದ್ರಿಂದ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇರುತ್ತೆ. ಈ ಬಳೆಗಳನ್ನು ಕೂಡ ನೋಡ್ಬೋದು, ಹೆವಿ ಗ್ರ್ಯಾಂಡ್ ಆಗಿದಾವೆ ನೋಡ್ಬೋದು, ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ, ಆ ಕಡೆ ಈ ಕಡೆ ಒಂದೊಂದು ಸ್ಟೋನ್ ಕೊಟ್ಟಿದ್ದಾರೆ ಪಿಂಕ್ ಕಲರ್ದು, ತುಂಬ ಚೆನ್ನಾಗಿದೆ. ನಿಮಗೂ ಕೂಡ ಇಷ್ಟ ಆತಂದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕರೆ ಮಾಡಿ. ನೆಕ್ಸ್ಟು ಈ ಬಳೆಗಳನ್ನು ಕೂಡ ನೋಡ್ಬೋದು, ತುಂಬ ಚೆನ್ನಾಗಿ ಕೂಡ ಇದೆ. ಗೋಲ್ಡ್ ಬಳೆಗಳಿಗೆ ಯಾವ ಥರ ಫಿನಿಶಿಂಗ್ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಈ ಬಳೆಗೂ ಕೂಡ ಫಿನಿಶಿಂಗ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದ್ದಾವೆ. ಯಾರಿಗೂ ಕೂಡ ಡೌಟ್ ಬರಲ್ಲ ನೋಡ್ರಿ, ಇವು ಬಂಗಾರದ ಬಳೆ ಅಲ್ಲ ಅಂತ ಹೇಳಿಬಿಟ್ಟು. ಯಾಕಂದರೆ 24K ಗೋಲ್ಡಿಗೆ ಏನು ಪಾಲಿಶ್ ಕೊಟ್ಟಿರ್ತಾರೆ ನೋಡ್ರಿ, ಅದೇ ಥರ ಇದಕ್ಕೂ ಕೂಡ ಪಾಲಿಶ್ ಕೊಟ್ಟಿರ್ತಾರೆ. ಹಾಗಾಗಿ ಫಿನಿಶಿಂಗ್ ಕೂಡ ಚೆನ್ನಾಗಿರುತ್ತೆ ನೋಡಿ, ಹಾಗಾಗಿ ಡೌಟ್ ಬರೋದಿಲ್ಲ. ಈ ಕಡನೂ ಕೂಡ ತುಂಬ ಚೆನ್ನಾಗಿದೆ ನೋಡ್ಬೋದು. ಇವತ್ತಿನ ನಾನು ತೋರಿಸಿರುವಂಥ ಬೆಳ್ಳಿ ಬಳೆಗಳು ನಿಮಗೂ ಕೂಡ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ಅದರಲ್ಲಿ ಯಾವುದಾದ್ರೂ ಒಂದು ಇಷ್ಟ ಆಗಿದ್ರೂ ಕೂಡ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ಇದೇ ಥರ ಸೂಪರ್ ಆಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ.